ಹಾಯ್ ಹಲೋ ಮಾತ್ರೆಗಳ ನಮಸ್ತೆ. ಎಂಚೋಲರ್ ಮಾತೆಲ್ಲ ಎಂಕೊಲು ಯಾನ್ ಅಪ್ಪು ಅಪ್ಪನ ಪಪ್ಪ ಮಾತ ಮುಲ್ಪ ನೀರ್ದಡೆ ಬತ್ತದ. ಮುಲ್ಪ ನೀರ್ದಲ್ಪ ಎನ್ನ ಮಗಳಿಗೆ ನೀರ್ದಡೆ ಬರೋಡುಗೆ ನಾನು ಒಯ್ತೊಂಬತ್ತಲ್ಲಿ ಅನ್ ಮೀದು ಕುಲ್ದಿತ್ತೆ. ಅಲ್ಲಿಗೆ ನೀರ್ದಡೆ ಪೊಡ್ಗೆ ಎಕ್ಸಾಮ್ ಅತ್ತೆ. ಸೊ ಮಸ್ತ್ ಓದರೆ ಪುಂಡು ಓದು ಓದು ಸಾಕಾತಂಡು ಒಂಚೂರು ಮೈಂಡ್ ರಿಲ್ಯಾಕ್ಸ್ ಆವಡ್ ಬಣ್ಣದು. ಓಕೆ ಅವು ಒಂದು ಲೆಸ ಬತ್ತಿರಲ್ಲ ಅಮ್ಮೇರ್ ಅಕ್ಕುಲು ಚೂರು ದುಂಪೇರ್ ನಾನು ಇತ್ತೆ ಪೋಂದಿಲ್ಲ. ಸೊ ಎಂಕಲ್ಲ ಹಳ್ಳಿ ತುಲೆ ಹೆಂಚುಂಡು. ಈ ಪ್ಲೇಸ್ ನಿಕುಲು ತೂದಿಪ್ಪರ ಆಲ್ರೆಡಿ ಕ್ಲೆ ಗೊತ್ತಿಪ್ಪು. ಸುಮಾರು ಸಲ ವೀಡಿಯೋಡು ಈ ಪ್ಲೇಸ್ ತೋಜಾದೆ. ಇತ್ತ ನೀರು ಕಮ್ಮಿ ಉಂಡು, ಬಟ್ ಇನ್ನು ಬರ್ಸತೆ ಜೋರು ಅಂಚ ಒಂತೆ ನೀರುಂಡು ಸುದೆಟ್ ಇಜ್ಜಿಂಡ ಈ ಟೈಮ್ ನೀರಿಪ್ಪುನು ಕಮ್ಮಿ. ಅಪ್ಪು ಕನ ಪೊಪ್ಪಲ ಅಪ್ಪು ಕಲ ಮುಲ್ಲೇರು ಕುಲು ನಾನಿಲ್ದ ಪೂ ಪಂಡದು ಇಪ್ಪುಂಡು ಅವು ತಿಕ್ಕುಣ ಅಂದ್ ಬತ್ತದೇರು ತುಯರ. ಸೊ ಎಂಕುಲು ಅಂತ ಎಂಜಾಯ್ ಮಲ್ಪ ಮೂಲ ನನಕ್ಲೆ ಬೊಕ್ಕ ದಿಕ್ಕುವೆ ಓಕೆನೇ.
ಎಂಕಲ್ನ ಹಳ್ಳಿ ಏತೊಂಜಿ ಪೊರ್ಲತೆ ನಿಜವಾದ್ಲ ಎಂಕಂತೂ ಮಸ್ತ್ ಇಷ್ಟ ಇಂಚ ಪೂರ. ಎರೆಗ್ ಮಾತ ಇಂಚಿನ ಪ್ಲೇಸ್ ಮಾತ ಇಷ್ಟ ಪಂದ್ ಎಂಕ್ ಕಮೆಂಟ್ ಪಲ್ಲೆ ಅವೇ.
ಮುರಾಣಿ ದೇವರ್ನ
ಒಂದು ದಾದ ಪಂದ್ ಗೊತ್ತಾಣೆ, ಒಂದು ಅಂಜೂರ ಬಟ್ ಒಂದು ಮಸ್ತ್ ಸ್ವೀಟ್ ಇಪ್ಪುಂಡು. ಆಂಡ ದಾದ ಗೊತ್ತನೆ ಬರ್ಸ ಬೈದನ್ ಮುಲ್ಪ ಅಂಚ ಅದೊಂತೆ ಸಪ್ಪೆ ಉಂಡು, ಇಜ್ಜಿಂಡ ಮಸ್ತ್ ಟೇಸ್ಟ್ ಇಪ್ಪುಂಡು. ಎಂಕಲ್ನ ಅತ್ತೆ ಎಂಕಲ ಬರೆತ ಇಲ್ಲದಾಕಲ್ನ ಮೊಕುಲು ಇಲ್ಲಡೊಂಜಿ ಯಾನ್ ಸೆನ್ಸರ್ ಲೈಟ್ ತೂಯೆ ಸೋಲಾರ್ದ, ಬಟ್ ಎಂಕ್ ಯೂಸ್ಫುಲ್ ಉಂದಾಂಡ್ ಐಕೋಸ್ಕರ ನಿಕ್ಲೆಡ ಶೇರ್ ಮಲ್ತೊಂದುಲ್ಲೆ. ಎರೆಗ್ಲ ಯೂಸ್ ಇತ್ತಂಡ ಪಲ್ಲೆ, ಮನುಷ್ಯರ ಅಂಚಿಂಚಿ ಪೋಂಡ ರಪ್ಪ ಲೈಟ್ ಆಪುಂಡುಗೆ. ಸೊ ಎರೆಗ್ಲ ಬೋಡಿತ್ತಂಡ ಪಲ್ಲೆ ಲಿಂಕ್ ಕಡಪೆ.
ದಾದೆ ಬುದರ್ನತ್ತ ನರೆ
ನರೆ.
ಉಂದು ದಾದ ಪಂದ್ ತೂವೊಂದುಲ್ಲೆರೆ. ಆ್ಯಕ್ಚುಲಿ ಎಂಕಲ ಒಂದು ದಾದ ಪಂದ್ ಗೊತ್ತುಜ್ಜಿ, ಯಾನ್ಲ ಲೈಫ್ ಫಸ್ಟ್ ಟೈಮ್ ಉಂದು ತೂವೊಂದುಲ್ಲೆ. ಎನ್ನ ಹಸ್ಬೆಂಡ್ ಪತೊಂಬತ್ತೆರ್, ಬಟ್ ತಿನ್ರೆ ಅಂತೂ ಟೇಸ್ಟ್ ಉಂಡು ಪಂಡೆರ್.
You don't have to do it like it's fine. Never really know just what you want. With you I don't ever feel calm. I can feel the sweat inside my palm. Play with me like cats and a string. You don't understand the pain it brings. You don't ever wanna give me wings. You don't ever wanna set me free.
ಅವಿಜ್ Babu ಅವ ಹಾಳಾಗ್ತಾನೆ.
You know I'm addicted to you, and it's twisted, you can get me with the evil voodoo. Got me coming back for more, even when I can blue. Dolls full of pain, pierce my heart straight through.
Got issues in my head. I like you in my bed, but you keep me on read. Oh.
ಹೆಲ್ತ್ಗೆ ಮಸ್ತ್ ಎಡ್ಡೆಗೆ ಉಂದು ಪೂರ. ಈ ಹಳ್ಳಿಡ್ ಮಾತ ಕೆಲವು ಒಂಜಿ ತಿಕ್ಕುಂಡು, ಮಸ್ತ್ ಹೆಲ್ತ್ಗೆ ಎಡ್ಡೆ ಪನ್ಪೆರ್. ಬಟ್ ಕೆಲವೊಂಜಿ ತೂದು ತಿನ್ನೋಡಪ್ಪುಂಡು, ಒಟ್ಟಾರೆ ನಮಗೆ ಗೊತ್ತಂತ ತಿನ್ರೆ ಬಲ್ಲಿ. ಓಕೆ, ನಮ್ಮ ಮಮ್ಮಿ ಎನ್ನ ಹಸ್ಬೆಂಡ್ ಪೂರ ಆಲ್ರೆಡಿ ಗೊತ್ತುಂಡು ಅಕ್ಲೆ ಪೂರ ಹಳ್ಳಿಡೆ ಜೀವನಗೆ ಇದಿನಕ್ಲತೆ. ಸೊ ಅಕ್ಲೆ ಪೂರ ಐತ ಬಗ್ಗೆ ಗೊತ್ತುಂಡು. ಎಂಕುಲು ತಿಂದ, ಮಸ್ತ್ ಟೇಸ್ಟ್ ಇತ್ತಂಡು. ಓಕೆ, ಒಂದು ನೆಕ್ಸ್ಟ್ ಡೇ ಎನ್ನ ಮಗಲೆಗ್ hair oil ಮಲ್ತೊಂದುಲ್ಲೆ ಯಾನ್. ಹೆಚ್ಚಿನಕ್ಲೆಗ್ ಗೊತ್ತುಜ್ಜಿ ಎನ್ನ ಮಗಲೆನ ಹೇರ್ಗ್ ಯಾನೇ ಆಯಿಲ್ ಮಲ್ಪುನಿಲ್ಲಡ್. ಸೊ ಮಸ್ತ್ ಜನ ಕೊರ್ಪೆ, ಒಂಜಿ thirty two thirty three member ಕೊರೊಂದುಲ್ಲೆ already. ಈ ಆಯಿಲ್ ದ ಬಗ್ಗೆ ದಾಲ ಡೀಟೇಲ್ಸ್ ಬೋಡಿತ್ತನ ಕೇಳಲೆ, ಖಂಡಿತ ಯಾನ್ ಪನ್ಪೆ. ಓಕೆ, ಇನ್ನಿತ್ತ ವ್ಲಾಗ್ ಎಂಡ್ ಮಲ್ತೊಂದುಲ್ಲ. ಇನ್ನಿತ್ತ ವ್ಲಾಗ್ ಇಷ್ಟ ಪ್ಲೀಸ್ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಅನ್ಪ್ಲೆ.